ಸೊ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬೆಂಗಳೂರಿಗೆ ಇನ್ನೂ ಕೂಡ ಎದುರಾಗತ್ತೆ ಜಲಗಂಡಾಂತರ ಅನ್ನುವಂಥದ್ರ ಬಗ್ಗೆ ಈಗ ಸುದ್ದಿ ಹೊರಬಿದ್ದಿರುವಂಥದ್ದು. ಇದು ಬೆಂಗಳೂರಿಗರು ಸ್ವಲ್ಪ ಆತಂಕಕ್ಕೆ ಒಳಗಾಗುವಂತಹ ಒಂದು ವಿಷಯ. ಯಾಕಂದ್ರೆ ಇನ್ನು 3 ತಿಂಗಳು ಬೆಂಗಳೂರಿಗೆ ಜಲಕಂಟಕ ಫಿಕ್ಸ್ ಅಂತೆ. ಇನ್ನು 100ಕ್ಕೂ ಹೆಚ್ಚು ದಿನ, ಅಂದ್ರೆ 3 ತಿಂಗಳುಗಳ ಕಾಲ ನೀರಿನ ಸಮಸ್ಯೆ ಆಗತ್ತೆ ಅನ್ನುವಂಥದ್ರ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮಾರ್ಚ್, ಏಪ್ರಿಲ್ ಮತ್ತು ಮೇ ಈ 3 ತಿಂಗಳಲ್ಲಿ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಅಕಸ್ಮಾತ್ ಏನಾದರೂ ಮುಂಗಾರು ಬಂದ್ರೆ, ಮುಂಗಾರು ಮಳೆ ಆದ್ರೆ ನಾವು ಬಚಾವಾದಂತೆ, ಇಲ್ಲದೇ ಇದ್ರೆ ಖಂಡಿತವಾಗ್ಲೂ ಕೂಡ ಸಂಕಷ್ಟ ಇದೆ. ಯಾಕಂದ್ರೆ ಬೆಂಗಳೂರಿಗೆ ಪ್ರತಿ ತಿಂಗಳಿಗೆ 2 TMC ನೀರು ಬೇಕು. 17,000 ದಶಲಕ್ಷ ಲೀಟರ್ನಷ್ಟು ದಿನಕ್ಕೆ ನೀರು ಖರ್ಚಾಗುತ್ತೆ. ಬೆಂಗಳೂರು ಒಂದರಲ್ಲೇ ನಾವು ಗಮನಿಸ್ತಾ ಹೋದ್ರೆ 17,000 ದಶಲಕ್ಷ ಲೀಟರ್ನಷ್ಟು ಬೆಂಗಳೂರಿಗರಿಗೆ ದಿನಕ್ಕೆ ನೀರು ಬೇಕು. ಪ್ರತಿ ತಿಂಗಳಿಗೆ 2 TMC ಅಷ್ಟು ನೀರು ಬೇಕು. BBMPಗೆ 110 ಹಳ್ಳಿ ಎಕ್ಸ್ಟ್ರಾ ಸೇರ್ಪಡೆ ಬೇರೆ ಆಗಿದೆ. ಸೊ ಹಾಗಾಗಿಯೂ ಕೂಡ ಬಹುಶಃ ಒಂದಷ್ಟು ಸಮಸ್ಯೆ ಆಗ್ತಾ ಇದೆ, ಜಲಕ್ಷಾಮ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಕಡೆ ಇರುವಂತಹ ಒಂದು ವಿಚಾರ. ಕಾವೇರಿ ಕೊಳ್ಳದ
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
5ನೇ ಹಂತದ ಕಾಮಗಾರಿ ಇನ್ನೂ ಕೂಡ ಮುಗುದಿಲ್ಲ. ಹೀಗಾಗಿಯೂ ಕೂಡ ಬೆಂಗಳೂರಿಗೆ ನೀರಿನ ಅಭಾವ ಎದುರಾಗಿದೆ. ಇನ್ನು ಈಗಾಗಲೇ ತುಷಾರ್ ಗಿರಿನಾಥ್ ಅವರು ಕೂಡ ಮಾತನಾಡ್ತಾ ಇದ್ರು. ಕೆಲವೊಂದು ಕಡೆ ನೀರನ್ನ, ಕಾವೇರಿ ನೀರನ್ನ ಬಳಕೆ ಮಾಡ್ತಾ ಇರಲಿಲ್ಲ, ಕಮ್ಮಿ ಬಳಕೆ ಮಾಡ್ತಾ ಇದ್ರು. ಅವರು ಪ್ರೈವೇಟ್ ಆದಂತಹ ಒಂದು ಬೋರ್ವೆಲ್ಗಳನ್ನು ಕೊರೆಸ್ಕೊಂಡಿದ್ರು ಕೆಲವೊಂದಷ್ಟು ಅಪಾರ್ಟ್ಮೆಂಟ್ಗಳಲ್ಲಿ, ಅದನ್ನು ಬಳಕೆ ಮಾಡ್ತಾ ಇದ್ರು. ಅಲ್ಲಿ ಸ್ವಲ್ಪ ಕಮ್ಮಿ ಪ್ರಮಾಣದ ನೀರು ಖರ್ಚಾಗ್ತಾ ಇತ್ತು ಕಾವೇರಿ ನೀರು. ಬಟ್ ಈಗ ಕೆಲವೊಂದಷ್ಟು ಪ್ರೈವೇಟ್ ಬೋರ್ವೆಲ್ಗಳು ಕೂಡ ಬತ್ತಿ ಹೋಗಿವೆ. ಸೊ ಹಾಗಾಗಿ ಅವರು ಕೂಡ ಅನಿವಾರ್ಯವಾಗಿ ಕಾವೇರಿ ನೀರನ್ನ ಅವರು ಬಳಕೆ ಮಾಡ್ತಾ ಇದ್ದಾರೆ ಹೆಚ್ಚಾಗಿ. ಸೊ ಹಾಗಾಗಿಯೂ ಕೂಡ ನೀರಿನ ಸಮಸ್ಯೆ ಇಲ್ಲಿ ಎದುರಾಗ್ತಾ ಇದೆ. ಬಟ್ ಇದೆಲ್ಲದಕ್ಕೂ ಕೂಡ ಒಂದು ಪರಿಹಾರವನ್ನ ತಾತ್ಕಾಲಿಕವಾಗಿ, ಅಟ್ಲೀಸ್ಟ್ ಶಾಶ್ವತ ಪರಿಹಾರ ಮುಂದಿನ ಹಂತಗಳಲ್ಲಿ BWSSB ಮಾಡುತ್ತೆ. ಬಟ್ ತಾತ್ಕಾಲಿಕವಾಗಿ ಆದರೂ ಒಂದು ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ BBMP ಕೂಡ ಈಗ ಮುಂದಾಗಿದೆ. ಇನ್ನು ಹಾಗೆ ಬೆಂಗಳೂರಿನಲ್ಲೂ ಕೂಡ ಜೀವಜಲಕ್ಕೆ ಈಗ ಬೆಂಗಳೂರಿನಲ್ಲಿ ಏನು ಪರದಾಟ ಆಗ್ತಾ ಇದೆಯಲ್ಲ, ಮಹದೇವಪುರ ವಲಯದ ವರ್ತೂರಿನಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ, ಜಲಕ್ಷಾಮ ಎದುರಾಗಿದೆ. ಇಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲೇನೆ ಜಲದಾಹ ಇದೆ. ಹನಿ ಹನಿ ನೀರಿಗೂ ಕೂಡ ಬೆಂಗಳೂರಿಗರು ಪರದಾಡ್ತಾ ಇದ್ದಾರೆ. ಹಣ ಕೊಟ್ಟರು ಕೂಡ ಸರಿಯಾದ ಸಮಯಕ್ಕೆ ಟ್ಯಾಂಕರ್ ಸಿಗ್ತಾ ಇಲ್ಲ. ದುಪ್ಪಟ್ಟು ಹಣ ಕೊಡ್ತೀವಿ ಅಂದ್ರೂ ಕೂಡ ನೀರು ಸಿಗ್ತಾ ಇಲ್ಲ. ವಸೂಲಿಗೆ ಇಳಿದು ಬಿಟ್ಟಿದ್ದಾರೆ ಟ್ಯಾಂಕರ್ನವರು ಅಂತಲೂ ಕೂಡ ಪಾಪ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
3 ತಿಂಗಳಿಂದ ನೀರೇ ಬರ್ತಾ ಇಲ್ಲ ನಮಗೆ. ಕೇಳಿದ್ರು ಅವರು ಏನೋ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಬಂದು ನೋಡ್ರಿ, ಈ ಬೀದಿಲಿ ಪರಿಸ್ಥಿತಿ ನೋಡ್ರಿ, ಟ್ಯಾಂಕರು ಒಡೆಸ್ಕೊಳಕ್ಕೂ ಅವರು ಕೂಡ ಬರ್ತಾ ಇಲ್ಲ. ದುಡ್ಡು ಕೊಡ್ತೀವಿ ಅಂದ್ರೂ ಬರ್ತಾ ಇಲ್ಲ ಅವರು. ನಾವೇನು ಮಾಡೋದು? ಮಕ್ಕಳಿಗೂ ನೀರಿಲ್ಲ, ಕುಡಿಯೋಕ್ಕೂ ನೀರಿಲ್ಲ, ಸ್ನಾನ ಮಾಡೋಕ್ಕೂ ನೀರಿಲ್ಲ. ಹೇಳಿದ್ರು ಅವ್ರ ತಲೆಗೆ ಹಾಕ್ಕೊಳ್ತಾ ಇಲ್ಲ. ಬರ್ತಾರೆ, ನೋಡ್ತಾರೆ, ಆಯಿತು ನಾವು ಮಾಡ್ತೀವಿ ಅಂತ ಹೋಗ್ತಾರೆ.
ಸರ್, ಈಗ ಒಂದು ಟ್ಯಾಂಕರು ಮೊದಲು 500 ಇದ್ದು ಈಗ 800 ಆಗಿದೆ. 800 ಕೊಟ್ಟರು ಬರ್ತಾ ಇಲ್ಲ. ಇವತ್ತು ಫೋನ್ ಮಾಡಿದ್ರೆ ಅವ್ರು 3 ದಿವಸ ಆಗುತ್ತೆ. 3 ದಿವಸದವರೆಗೂ ನಾವು ನೀರು ಇರದೆ ಇರೋಕ್ಕಾಗುತ್ತಾ ಸರ್? ನೀರು ತುಂಬ ಪ್ರಾಬ್ಲಮ್ ಇದೆ. ದಯವಿಟ್ಟು BBMP ಅಧಿಕಾರಿಗಳು ಇದ್ರ ಬಗ್ಗೆ ಗಮನವಹಿಸಿ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಈ ನೀರಿನ ಸಮಸ್ಯೆ ಪರಿಸ್ಥಿತಿ ಈಗಲೇ ಈಗ ಫೆಬ್ರವರಿಗೆ ಈಗಿದೆ.
ಹೀಗೆ ಬೆಂಗಳೂರಿನಲ್ಲಿ ಆಗ್ತಾ ಇರುವಂತಹ ತೊಂದರೆ ಬಗ್ಗೆ TV9 ಕೂಡ ವಿಸ್ತೃತ ವರದಿಯನ್ನ ದಿನೇ ದಿನೇ ಪ್ರಸಾರ ಮಾಡ್ತಾನೆ ಇದೆ. ಸೊ TV9 ವರದಿ ಬಳಿಕ ಈಗ ಬಿಬಿಎಂಪಿ ಅಧಿಕಾರಿಗಳೇ ಎಚ್ಚೆತ್ತುಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ನೀಗಿಸೋದಕ್ಕೆ ಈಗ ಪಾಲಿಕೆ ಸಜ್ಜಾಗಿದೆ. 200 ಟ್ಯಾಂಕರ್ಗಳನ್ನ ನಾವು ಪ್ರೈವೇಟ್ ಆಗಿ ತಗೊಳ್ತೀವಿ, ಅದ್ರ ಮೂಲಕ ಉಚಿತವಾಗಿ ನೀರು ಪೂರೈಕೆ ಮಾಡ್ತೀವಿ ಅಂತ ಹೇಳಿ ತುಷಾರ್ ಗಿರಿನಾಥ್ ಮಾತನಾಡಿದ್ದಾರೆ. ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಈಗಷ್ಟೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಖಾಸಗಿ ವಾಟರ್ ಟ್ಯಾಂಕರ್ಗಳನ್ನ ನಾವು ಖರೀದಿ ಮಾಡ್ತೀವಿ, ಕಮಾಂಡಿಯರ್ ಅನ್ನುವಂಥ ಒಂದು ಆಕ್ಟ್ ಅನ್ನ ಬಳಸ್ಕೊಂಡು ನಾವು ಖಾಸಗಿ ವಾಟರ್ ಟ್ಯಾಂಕರ್ಗಳನ್ನ ತಗೊಳ್ತೀವಿ. ಸುಮಾರು ಒಂದು 200 ಟ್ಯಾಂಕರ್ಗಳನ್ನ ತಗೊಳ್ಳೋ ಪ್ಲಾನ್ ಈಗ ಸದ್ಯಕ್ಕಿದೆ. ಇನ್ನು ಬೆಂಗಳೂರಿನಲ್ಲಿ 131 ಕೋಟಿ ರೂಪಾಯಿಗಳು ಇದಕ್ಕೋಸ್ಕರ ಅಂತಾನೆ ನಾವು ಮೀಸಲಿಟ್ಟಿದ್ದೀವಿ. ನೀರಿನ ಸಮಸ್ಯೆ ಇರೋ ಕಡೆ ಬೋರ್ವೆಲ್ಗಳನ್ನ ಕೂಡ ಕೊರೆಸ್ತೀವಿ. ಇದು ಕೂಡ ಒಂದು ತಾತ್ಕಾಲಿಕವಾದಂತಹ ಒಂದು ವ್ಯವಸ್ಥೆಗಳನ್ನ ಮಾಡ್ತಿದ್ದೀವಿ ನಾವು. ಬೋರ್ವೆಲ್ಗಳನ್ನ ಕೊರೆಸೋದಕ್ಕೂ ಕೂಡ ನಿರ್ಧಾರ ಮಾಡಿದೀವಿ ಅನ್ನುವಂಥದ್ದನ್ನ ತುಷಾರ್ ಗಿರಿನಾಥ್ ಅವರು ಹೇಳಿದ್ದಾರೆ.
ಪ್ರೈವೇಟ್ ಟ್ಯಾಂಕರ್ಸು ನೀವು ಯಾರೊಬ್ಬರದು ಆಸ್ತಿ ತಗೊಳ್ಳಕ್ಕೆ ಹೋದರೆ ಕಮಾಂಡಿಯರ್ ಅಂತ ವರ್ಡ್ ಇದೆ ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ನಲ್ಲಿ. ಜಿಲ್ಲಾಧಿಕಾರಿಗೆ ಹೇಳಿಬಿಟ್ಟು ಅದು ಮಾಡಿದರೆ ಯಾರಿಗೂ ಡಿನೈ ಮಾಡ್ಲಿಕ್ಕೆ ಆಗಲ್ಲ. ನಾವು ಇದನ್ನ ಒಂದು ಟೆಂಡರ್ ಮಾಡ್ತೀವಿ ಅಂತ ಹೇಳ್ಬಿಟ್ರೆ ನಾನು ಕೊಡ್ತೀನಿ ನೀನು ಕೊಡಲ್ಲ ಅಂತ ಪ್ರಶ್ನೆನೇ ಬರೋದಿಲ್ಲ. ಹೀಗಾಗಿ ನಮಗೆ ಬಲವಂತವಾಗಿ ತಗೊಳ್ಳಕ್ಕೆ ಹೋದರೆ ಆ ಆ್ಯಕ್ಟನ್ನೇ ಬಳಸಬೇಕಾಗಿರುತ್ತೆ. ನಮಗೆ ಈಗಾಗಲೇ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ನಲ್ಲಿ 4 ತಾಲೂಕಿಗೂ ಬರ ಡಿಕ್ಲೇರ್ ಆಗಿರುವುದರಿಂದ DC ಕಡೆಯಿಂದ ನಮಗೆ ಎಷ್ಟು ಟ್ಯಾಂಕರ್ಸ್ ಬೇಕು ಅಷ್ಟು ಟ್ಯಾಂಕರ್ಸ್ ಕಮಾಂಡಿಯರ್ ಮಾಡ್ತೀವಿ. ಆ ಕಮಾಂಡಿಯರ್ ಮಾಡುವಾಗ ಏನು rate DC fix ಮಾಡ್ತಾರೆ, ಆ ರೇಟ್ ನಾವು ಅವ್ರಿಗೆ ಕೊಟ್ಬಿಡ್ತೀವಿ. That is tanker ಪಡೆಯಲಕ್ಕೆ ಮತ್ತು ಒಬ್ಬಗೆ ಬೇಕಾದರೆ ಅವರು ಡ್ರೈವರು ಇರ್ತಾರೆ, ಅದು ಪಡೆಯಲಕ್ಕೆ. ಅದಕ್ಕೆ BWSSB ಅವರು ಎಲ್ಲೆಲ್ಲಿ ನಮ್ಮ ನೆಟ್ವರ್ಕ್ ಚೆನ್ನಾಗಿಲ್ಲ ಅದರಿಂದ ತೊಂದರೆ ಉಂಟಾಗ್ತಾ ಇರುವುದು. ಮತ್ತು ನೀರು ಹೇಗೆ ಅವರಿಗೆ ಕಾವೇರಿ ವಾಟರ್ನಲ್ಲಿ ಏನು ಕೊರತೆ ಉಂಟಾಗಿಲ್ಲ. 1415 ಬರ್ತಾ ಇತ್ತು, 1415 ಬರ್ತಾ ಇದೆ, ಅವರು 1472 ಕೊಡ್ತಾ ಇದ್ದಾರೆ. ಆದರೂ ಸಹ ಕೆಲವು ಪ್ರೈವೇಟ್ ಫೆಲೋಸ್ ಏನು ಮಾಡ್ತಾ ಇದ್ದಾರೆ, ಅವರು ಪ್ರೈವೇಟ್ ಬೋರ್ ಮೇಲೆ ನಂಬಿರುವುದರಿಂದ BWSSB water ಕಡಿಮೆ ಪ್ರಮಾಣಕ್ಕೆ ಬಳಸ್ತಾ ಇದ್ರು. ಈಗ ಅವ್ರದ್ದು ಬಳಕೆ ಜಾಸ್ತಿ ಆಗ್ತಾ ಇದೆ. ಅವ್ರದ್ದು ಕೇಳ್ಗಡೆ ಮಟ್ಟಕ್ಕೆ ಬಂದಾಗ ಕೆಲವು ಫೇಲ್ ಆಗಿರ್ಬೋದು, ಅವ್ರಿಗೆ ಈ ಏನಿದೆ ಅವ್ರದ್ದು ಬೇಡಿಕೆ ಜಾಸ್ತಿ ಆಗಿರುವುದರಿಂದ ಕೊರತೆ ಕಂಡು ಬರ್ತಾ ಇದೆ, ಗೊತ್ತಾಯ್ತಾ? ಹೀಗಾಗಿ ನಾವು ಆ ಕೊರತೆ ನೀಗಿಸ್ಲಿಕ್ಕೆ ಏನು ಮಾಡ್ತಾ ಇದ್ದೀವಿ, ಕೋರ್ ಏರಿಯಾ ಮತ್ತು CMC TMC ಅಲ್ಲಿ ಅವ್ರದ್ದು ಚೆನ್ನಾಗಿ ವ್ಯವಸ್ಥೆ ಇದ್ದರೂ ಸಹ ಈ ಎಲ್ಲ ಬೋರ್ನಲ್ಲಿ ಕಡಿಮೆ ಆಗ್ತಿರುವುದರಿಂದ ನಿಮ್ಮ ಮನೆಯಲ್ಲಿ ಬೋರ್ ಇತ್ತು, ಅಲ್ಲಿ ಬಹಳ ಕಡಿಮೆ ಈಲ್ಡ್ ಆಗಿದೆ, ನೀವು ಜಾಸ್ತಿ BWSSB water ಮೇಲೆ ಈಗ ಹೋಗ್ತಾ ಇದ್ದೀರಿ. ನಮಗೆ ಏನೊಂದು ಸಪ್ಲೈ ಆಗ್ತಾ ಇತ್ತು, ನಡೀತಾ ಇತ್ತು. ಈಗ ಈ ವಾಟರ್ ಕಡಿಮೆ ಆಗಿರುವುದರಿಂದ, ಬೋರ್ ವಾಟರ್ ಕಡಿಮೆ ಆಗಿರುವುದರಿಂದ ಜಾಸ್ತಿ ಸಪ್ಲೈ ಮಾಡಲಿಕ್ಕೆ ಅವಶ್ಯಕತೆ ಇದೆ. ಹೀಗಾಗಿ ನಾವೇನು ಮಾಡ್ತೀವಿ, ನಮಗೆ ಆ ಪ್ರಕಾರ ಸಿಸ್ಟಮ್ನಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲಿ ಬಡವರು ಇದ್ದಾರೆ ಆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ನಾವು ಫ್ರೀಯಾಗಿ ವಾಟರ್ನಲ್ಲಿ ವಾಟರ್ ಟ್ಯಾಂಕರ್ಸ್ ಮುಖಾಂತರ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಅವ್ರ ಹತ್ರ ಬರೀ 60 ಟ್ಯಾಂಕರ್ ಇರ್ಬೋದು, 68 ಟ್ಯಾಂಕರ್ಸ್ ಇವೆ. ಅದನ್ನು ಕೂಡ ಸುಮಾರು ಅದರಲ್ಲಿ ಈಗ ನಾವು ಟ್ರೀಟೆಡ್ ವಾಟರ್ಗೆ ಡೈವರ್ಟು ಮಾಡಿದ್ದೀವಿ. ಸೊ ಹೀಗಾಗಿ ನಿಮ್ಮ ಹತ್ರ ಅವ್ರ ಹತ್ರ ಇರ್ತಕ್ಕಂಥ ವಾಟರ್ ಟ್ಯಾಂಕರ್ ಕಡಿಮೆ ಇರುವುದರಿಂದ ನಾವು ಪ್ರೈವೇಟ್ DC ಮುಖಾಂತರ ಕಮಾಂಡಿಯರ್ ಮಾಡಿಕೊಂಡು ಅವಶ್ಯಕತೆಗೆ ಅನುಗುಣವಾಗಿ ಸದ್ಯಕ್ಕೆ ಈ ತಿಂಗಳು 200 ಇರ್ಬೋದು, ಮುಂದಿನ ತಿಂಗಳು 300 ಆಗ್ಬೋದು, ಮುಂದಿನ 400 ಆಗ್ಬೋದು. ಅವಶ್ಯಕತೆಗೆ ಅನುಗುಣವಾಗಿ ಅಷ್ಟು ಪಾಯಿಂಟ್ಸ್ ಏನಿದೆ, ರೈಟ್ ನಾವು 58 ಪಾಯಿಂಟ್ಸ್ಗೆ ತೊಂದರೆ ಉಂಟಾಗ್ತಾ ಇದೆ. ನಾವು ಏನಾದರೂ ವ್ಯವಸ್ಥೆ ಮಾಡಿದ್ದೀವಿ, ಖಾಸಗಿ ಬಂದಿಗೆ ದುಡ್ಡು ಕೊಟ್ಟೆ ಮಾಡ್ತಾ ಇದ್ದೀವಿ. ಈಗ BWSSB ಗಳಿಂದ ತಗೊಂಡು ಅಲ್ಲಿ 100 ನಮಗೆ ಶಿಫ್ಟ್ ಮಾಡಿಕೊಂಡು 110 ಹಳ್ಳಿಗಳು ಮತ್ತು ಪೆರಿಫೆರಲ್ ಏರಿಯಾ ಇದೆ, ಫ್ರೀಯಾಗಿ ವಾಟರ್ ಕೊಡ್ಲಿಕ್ಕೆ ವ್ಯವಸ್ಥೆ. ಇಲ್ಲಿ ಉಳಿದು 68 ಮೇಲೆ 100 ಟ್ಯಾಂಕರ್ಸ್ ಹಾಕ್ಕೊಂಡು ಅದು ಒಂದು ವ್ಯವಸ್ಥೆ. ಇವರು BWSSB ಇಂದ ಫ್ರೀಯಾಗಿ ಕೊಡ್ತೀವಿ, ಸೊ that ಈ ವಾಟರ್ ಟ್ಯಾಂಕರ್ ಮೇಲೆ ಅವರು ಹೋಗಲೇಬಾರ್ದು. BBMP ವತಿಯಿಂದ ಈಗಾಗಲೇ 131 ಕೋಟಿ ರೂಪಾಯಿಗಳನ್ನು ಬೇರೆ ಬೇರೆ ಹೆಡ್ನಲ್ಲಿ ನಮ್ಮ ಮುಖ್ಯವಾಗಿ 5 ಹೊರಗಡೆ ಇರ್ತಕ್ಕಂಥ ಝೋನ್, ಅಂದರೆ ನಮಗೆ 8 ವಲಯಗಳಲ್ಲಿ east, west and south and core ವಲಯ ಏನಿದೆ ಅದನ್ನು ಹೊರತುಪಡಿಸಿ ಉಳಿದು ಕಡೆಗೆ 110 ಹಳ್ಳಿಗಳು ಸೇರಿ ನಾವು 131 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇವೆ. 58 ಕಡೆಗೆ ಸದ್ಯಕ್ಕೆ ಸಮಸ್ಯೆ ಉಂಟಾಗಿದೆ. ಅದರಲ್ಲಿ ಪ್ರಮುಖವಾಗಿ ಮಹಾದೇವಪುರ ಮತ್ತು RR ನಗರದಲ್ಲಿ ಜಾಸ್ತಿ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಉಳಿದು ಕೂಡ ಹೇಗೆ ಸಮಸ್ಯೆಗಳನ್ನು ಉದ್ಭವ ಆಗ್ತಾ ಇರುತ್ತದೆ, ಆ ಪರಿಸ್ಥಿತಿಯನ್ನು ಬದಲಾವಣೆ ಆಗ್ತಾ ಇರುತ್ತದೆ. ಆ ಪ್ರಕಾರ ನಾವು ನಮ್ಮ ಪ್ಲಾನನ್ನು ಕೂಡ ಚೇಂಜ್ ಮಾಡ್ತಾ ಇರ್ತೇವೆ. ಸದ್ಯಕ್ಕೆ ಇರ್ತಕ್ಕಂಥ ನಮ್ಮ ಮಾಹಿತಿ ಪ್ರಕಾರ ಮಹಾದೇವಪುರ 16 ಕಡೆಗೆ, RR ನಗರದಲ್ಲಿ 25 ಕಡೆಗೆ, Bommanahalli ಯಲ್ಲಿ 5 ಕಡೆಗೆ, ಯಲಹಂಕ ಮತ್ತು ದಾಸರಹಳ್ಳಿಯಲ್ಲಿ 3-3 ಕಡೆಗೆ ಜಾಸ್ತಿ ತೊಂದರೆ ಉಂಟಾಗಿದೆ. ಅದು ವಾಟರ್ ಟ್ಯಾಂಕರ್ ಆಗಲಿ, RR Nagar 25, ಅದರಲ್ಲಿ ಯಶವಂತಪುರ ಕ್ಷೇತ್ರ 15, 10 RR ನಗರ ಕ್ಷೇತ್ರ. ಇದು ಏನು ಜಾಗ ಹಳ್ಳಿಗಳ ಲೆಕ್ಕ ಹೇಳ್ತಾ ಇಲ್ಲ, 210 ಹಳ್ಳಿಗಳು ಸೇರಿ ಏನು ಹೇಳ್ತಾ ಇದ್ದೀವಿ, ಈ ಒಂದು ಜಾಗ ಗುರುತಿಸಬೇಕಾಗಿರುತ್ತೆ ಆ ಕ್ಷೇತ್ರದಲ್ಲಿ, ಆ ಪ್ರಕಾರ ನಾವು ಹೇಳ್ತಾ ಇದ್ದೇವೆ. 110 ಹಳ್ಳಿಗಳಿಗೆ BBMP, 110 ಹಳ್ಳಿಗಳ ಕಡೆ ಬಿಟ್ಟು ಅವರು ಇಲ್ಲಿ ನಮ್ಮ ಸಂಪನ್ಮೂಲ CMC TMCಗೆ BWSSBಗೆ ಟ್ರಾನ್ಸ್ಫರ್ ಮಾಡ್ತೀವಿ ಹಣ, ಅವರು ತಮ್ಮ ಸ್ಟಾಫನ್ನು ಈ ಕಡೆ ಮಾಡ್ತಾರೆ. ಪ್ರಮುಖವಾದ ವಿಚಾರ ಏನಂದರೆ, ನೀರಿನ ಮಟ್ಟ ಕೆಳಗಡೆ ಹೋದಾಗ ಎಲ್ಲಿ ಎಲ್ಲಿ ನಮ್ಮದು ವಾಟರ್ ಸಪ್ಲೈ ಬತ್ತಿ ಹೋಗ್ತದೆ ಅಲ್ಲಿ ಅದಕ್ಕೆ ರಿಜುವಿನೇಷನ್ಗಾಗಿ ನಾವು ಇಟ್ಟರೂ ಸಹ ಆಳ ಮಾಡಲಿಕ್ಕೆ ಇತ್ಯಾದಿ ಇಟ್ಟರೂ ಸಹ ಅದು ಎಷ್ಟು ಪ್ರಭಾವಕಾರಿಯಾಗಿ ಇರಲ್ಲ, ಹೊಸ ಬೋರೆ ಕೊರೆಬೇಕಾಗಿರುತ್ತದೆ. ಆ ದಿಕ್ಕಿನಲ್ಲಿ ನಾವು ಏನೇನು ಮಾಡಿದ್ದೀವಿ CMC TMC area ಅದನ್ನು ಬಿಟ್ಟು ಕೂಡ BWSSB ತಮ್ಮ ಬೋರ್ಡ್ ಮುಖಾಂತರನೂ ಕೂಡ 20 ಕೋಟಿ ರೂಪಾಯಿಯನ್ನು ಇಟ್ಕೊಂಡಿದ್ದಾರೆ. ಅವರು ಕೂಡ ಬೋರ್ವೆಲ್ ಕೊರೆಯಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. 8 ಝೋನ್ಸ್ಗಳಿಗೆ ಈಗಾಗಲೇ ಅವರು ಟೆಂಡರ್ ಫೈನಲ್ ಮಾಡಿದ್ದಾರೆ.